ಕರ್ನಾಟಕ ರಾಜ್ಯದ ಕೆಲವು ತಿಳಿದುಕೊಳ್ಳಬೇಕಾದ ರಸಪ್ರಶ್ನೆಗಳು. ಕರ್ನಾಟಕ ರಾಜ್ಯದ ಲಾಂಛನ ಯಾವುದು? ಎ ಸಿಂಹ, ಬಿ ವಜ್ರದ ಗುರಾಣಿ, ಸಿ ಆನೆ, ಡಿ ಗಂಡಭೇರುಂಡ. ಸರಿಯಾದ ಉತ್ತರ ಡಿ ಗಂಡಭೇರುಂಡ. ಕರ್ನಾಟಕ ರಾಜ್ಯದ ಹಣ್ಣು ಯಾವುದು? ಎ ಮೂಸಂಬಿ, ಬಿ ಮಾವು, ಸಿ ಸೇಬು, ಡಿ ಸೀಬೆಹಣ್ಣು. ಸರಿಯಾದ ಉತ್ತರ ಬಿ ಮಾವು. ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ ಚೆಂಡು ಹೂವು, ಬಿ ಗುಲಾಬಿ ಹೂವು, ಸಿ ಕಮಲದ ಹೂವು, ಡಿ ದಾಸವಾಳದ ಹೂವು. ಸರಿಯಾದ ಉತ್ತರ ಸಿ ಕಮಲದ ಹೂವು.